ಭೀಮ್ ಕ್ರಾಂತಿ ನ್ಯೂಸ್ ಗೆ ಸ್ವಾಗತ ಬಸವಂಜಯ ಮೃತಂಜಯ ಸ್ವಾಮೀಜಿ ಉಚ್ಚಾಟನೆ ವಿಚಾರ ಕೂಡಲ ಸಂಗಮದಲ್ಲಿ ಖಂಡನ ಸಭೆ ಬನ್ನಿ ನೋಡೋಣ ತಂಗ ಹೊಸ ಟ್ರಸ್ಟ್ ಅಂತ ರಚನೆ ಮಾಡಿಕೊಂಡು ನಮ್ಮ ಹೆಸರು ಮೇಲೆ ಆಸ್ತಿ ಪಾಸ್ತಿ ಮಾಡಿಕೊಂಡು ಅದ್ರ ಮೂಲಕ ನಮ್ಮನ್ನು ಪಡಿಸ್ಕೊಂಡು ತಮ್ಮ ನಿಯಂತ್ರಣ ಇಟ್ಕೋಬೇಕು ಅಂತ ಭಾಳ ದೊಡ್ಡ ಕೆಟ್ಟ ಹುಣಾರುಗಳು ಕೆಲವು ಮಾಡಿದ್ದೆ ಹಾಗಾಗಿ ನಾನೇನು ಮಾಡಿದೆ ಸಮಾಜ ಶಾಸಕರು ಸಮಾಜ ಕಟ್ಟೋಣ ತಿಳ್ಕೊಂಡು ಸಮಾಜ ಕಟ್ಟಲಿಕ್ಕೋಸ್ಕರವಾಗಿ ನಾನು ಈ ಪಂಚಮ ಪೀಠವನ್ನು ಸ್ಥಾಪನೆ ಮಾಡಿದ್ದೆ ಾಗಿರ್ತಕ್ಕಂಥದ್ದು ನಾಲ್ಕು ಜನ ಕರ್ಕೊಂಡು ಅದು ಆಗಿರ್ತಕ್ಕಂಥದ್ದು ಲಕ್ಷಾಂತರ ವ್ಯಾಕ್ಸಿಂಗ್ ಸಲಹೆ ಇಟ್ಟಿದ್ದೆ ಭಕ್ತರ ಮೂಲಕವಾಗಿ ಭಕ್ತರು ಕರ್ಕೊಂಡು ಸಮಾಜ ಗಣ್ಯ ವ್ಯಕ್ತಿಗಳು ಕೂತ್ಕೊಂಡು ಇವರೆಲ್ಲ ಸಭೆ ಮಾಡಿದರೆ ರೀತಿ ಗೌರ್ಮೆಂಟ್ ಬಂದೆ ಕಾನೂನು ಬಾಹಿರವಾಗಿರ್ತಕ್ಕಂಥ ಅರ್ಥ ಆಗುತ್ತೆ ಯಾವ ಕಾರಣಕ್ಕೂ ನನಗೆ ನೋವಾಗಲ್ಲ ನನ್ನ ನನ್ನಂಬಿರುವಂಥ ಕೋಟ್ಯಾಂತರ ಪಂಚಮಿ ಸಂಗ್ರಹಿಸಿ ಅವರಿಂದ ನಮ್ಮ ಹೋಗಿ ಮನೆ ಇರ್ತಾರೆ ಅವ್ರ ಮೇಲೆ ಪಡ್ಕೊಂಡು ನೋಡಿ ನೋವು ಆಗ್ತದೆ ಆ ಕಾನೂನುಕೋಸ್ತರವಾಗಿ ನಮ್ಮನ್ನು ಉಚ್ಚಾಚೆ ಮಾಡುವಂಥ ಅಧಿಕಾರ ಜಗತ್ತಿನಲ್ಲಿ ಯಾರಿಗೇ ಇಲ್ಲ ಅದು ನನ್ನ ಸೃಷ್ಟಿ ಮಾಡ್ತಕ್ಕಂಥ ಪರಮಾತ್ಮ ಆ ಪರಮಾತ್ಮನ ಸ್ವರೂಪ ವಿಶ್ವದ ವಿಶ್ವಗಳು ಅದರ ಸ್ವರೂಪ ಇರುತ್ತೆ ಹೇಳ್ತಾ ನಮ್ಮ ಮಠದಲ್ಲಿ ಚೆನ್ನಮ್ಮ ಮತ್ತು ಪ್ರತಿ ಅಂಗಡಿಯ ಪ್ರತಿನಿಧಿ ಮಾತ್ರ ಮಾತನಾಡಿ ಕಾರು ನಮ್ಮ ಪೀಠಕ್ಕೆ ಯಾವುದೇ ಸಂಬಂಧವಿಲ್ಲ ನನ್ನ ಪೀಠವನ್ನು ಎಲ್ಲಿ ಸ್ಥಾಪನೆ ಮಾಡ್ಯಾರಪ್ಪ ಮಾಡೋಣ ಯಾವುದೋ ಆಸ್ತಿ ಇರಲಿ ಯಾವುದೇ ಕಲ್ಲು ಯಾವುದೇ ಸಿಮಿ ಎಲ್ಲಿ ಪೀಠ ಸ್ಥಾಪನೆ ಮಾಡಿ ಭಕ್ತರ ಹೃದಯದಲ್ಲಿ ನನ್ನ ಪೀಠವನ್ನು ಸ್ಥಾಪನೆ ಮಾಡಿದ್ದೀನಿ ಭಕ್ತರ ಹೃದಯ ಸಿಂಹಾಸವೇ ನನ್ನ ಸಿಂಹಾಸನ ಭಕ್ತ ಹೃದಯವೇ ನನ್ನ ಪೀಠ ಭಕ್ತ ನೆಲೆಸಿರ್ತಕ್ಕಂಥ ಹಳ್ಳಿಗಳೇ ನನ್ನ ಪೂರ್ಣ ಸಲ್ಲುವಂಥ ಭಾವನೆಯನ್ನು ನನ್ನ ಪೀಠ ಸ್ಥಾಪನೆ ಮಾಡಿದೆ ಕೀಠ ಸ್ಥಾಪನೆ ಮಾಡಿದೆ ಭಕ್ತರು ಪೂರ್ಣಿ ಮಾಡಿರ್ತಕ್ಕಂಥ ಪೀಠ